ನಮಸ್ತೆ, ಕಲೆಗೂಡಿಗೆ ಸ್ವಾಗತ. ಇವತ್ತು ಗಜಲಿಂಬೆಕಾಯಿ ಉಪ್ಪಿನಕಾಯಿ ಮಾಡುವುದು ಹೇಗೆ ಅಂತ ನೋಡುವ. ಮೊದಲು ಒಂದು ನಾಲ್ಕು ಚಮಚ ಉಪ್ಪನ್ನು ಹುರಿದು ಇಟ್ಕೊಳ್ಳಿ. ಗಜಲಿಂಬೆಯನ್ನು ಗಿಡದಿಂದ ಕೊಯ್ಕೊ ಬಂದ ನಂತರ ಒಂದು ನಾಲ್ಕು ದಿನ ಬಾಡ್ಲಿಕ್ಕೆ ಅಂತ ಬಿಡಿ. ಬಾಡಿದ್ರೆ ಅದರಲ್ಲಿರುವಂತಹ ಸೊನೆ ಅಂಶ ಅಂದರೆ ಕಹಿ ಅಂಶ ಸ್ವಲ್ಪ ಮಟ್ಟಿಗೆ ಹೋಗುತ್ತೆ. ಹಾಗಾಗಿ ಅದು ಬಾಡಿದ ನಂತರ ಕ್ಲೀನಾಗಿ ತೊಳೆದು ಸ್ವಲ್ಪವೂ ನೀರು ಇರದೆ ಹೋದಂಗೆ ಅದನ್ನು ಒರೆಸಿ ಆಮೇಲೆ ಉಪ್ಪಿನಕಾಯಿಗೆ ಹೆಚ್ಕೊಳ್ಳಿ. ಗಾಜಿನ ಬಾಟ್ಲಿಗೆ ಲಿಂಬು ಮತ್ತೆ ಹುರಿದಂಥ ಉಪ್ಪನ್ನು ಹಾಕಿ, ಹಾಗೆ ಒಂದು ಸ್ಪೂನ್ ಅರಿಶಿಣವನ್ನು ಹಾಕಿ ಒಂದು ನಾಲ್ಕರಿಂದ ಐದು ದಿನ ಹಾಗೆ ಬಿಡಿ. ಐದು ದಿನ ಆದ ನಂತರ ಮಸಾಲವನ್ನು ರೆಡಿ ಮಾಡ್ಕೊಳ್ಳುವ. ಒಂದು ಇಪ್ಪತ್ತು ಹಸಿಮೆಣಸನ್ನು ಸರಿಯಾಗಿ ತೊಳೆದು ಬಟ್ಟೆಯಿಂದ ಒರೆಸ್ಕೊಂಡು ಹೆಚ್ಕೋತಾ ಇದ್ದೀನಿ. ಒಂದು ಬಾಣಲೆಗೆ ಎರಡು ಸ್ಪೂನ್ ಎಣ್ಣೆಯನ್ನು ಹಾಕಿ ಹೆಚ್ಚಿಟ್ಟಂತಹ ಹಸಿಮೆಣಸನ್ನು ಹಾಕಿ ಸ್ವಲ್ಪ ಬಾಡಿಸ್ಕೊಂಡ ನಂತರ ಅದಕ್ಕೆ ಎರಡು ಲವಂಗ, ಎರಡು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಧನಿಯಾ, ಒಂದು ಸ್ಪೂನ್ ಜೀರಿಗೆ, ಹಾಗೆ ಸ್ವಲ್ಪ ಮೆಂತ್ಯ, ಹಾಗೆ ಒಂದು ಸ್ಪೂನ್ ಕಾಳುಮೆಣಸನ್ನು ಹಾಕಿ ಮತ್ತೆ ಹುರ್ಕೊಳ್ಳಿ. ಇಂಗನ್ನು ಸೇರಿಸಿ. ಉಪ್ಪಲ್ಲಿ ಹಾಕಿಟ್ಟಂತಹ ಲಿಂಬು ನೀರನ್ನು ಬಿಟ್ಟಿರುತ್ತೆ. ಆ ನೀರಿಂದ ಮಸಾಲವನ್ನು ಬೇಯಿಸಿ. ಆ ನೀರು ಸಾಕಾಗಿಲ್ಲ ಅಂತಂದರೆ ಕುದಿಸಿ ಆರಿಸಿರುವಂತಹ ನೀರಿನಿಂದ ಮಸಾಲವನ್ನು ರುಬ್ಕೊಳ್ಳಿ. ಒಂದು ಪಾತ್ರೆಗೆ gajalimbe ಹೋಳು ಹಾಗೆ ರುಬ್ಬಿದಂತಹ ಮಸಾಲವನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ. ಒಗ್ಗರಣೆಗೆ ಎರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ಸಾಸಿವೆ, ಹಾಗೆ ಅರ್ಧ ಸ್ಪೂನ್ ಇಂಗನ್ನು ಹಾಕಿ ಒಗ್ಗರಣೆಯನ್ನು ಕೊಟ್ಟರೆ ರುಚಿಕರವಾದಂತಹ gajalimbe ಉಪ್ಪಿನಕಾಯಿ ರೆಡಿಯಾಗತ್ತೆ. ಒಂದು ವಾರದ ನಂತರ ಬಳಸಿ, ಆಗ ಲಿಂಬು ಹೋಳು ಸಹಿತ ಖಾರವನ್ನು ಹೀರ್ಕೊಂಡಿರತ್ತೆ. ಉಪ್ಪಿನಕಾಯಿ ತುಂಬ ದಿನ ಬಾಳಿಕೆ ಬರಬೇಕು ಅಂತಂದರೆ ಕುದಿಸಿ ಆರಿಸಿದ ನೀರನ್ನೇ ಯೂಸ್ ಮಾಡಬೇಕು. ಹಾಗೆ ಬಾಟಲ್ ಒಣಗಿರಬೇಕು. Thank you.